ಇಂದು ಹುಣಸಿ ಪಟ್ಟಣದಲ್ಲಿ ದಿನಾಂಕ ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಭೀಮಾ ಕೋರೆಗಾಂವ್ ಪ್ರಯುಕ್ತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹಾರ ಹಾಕಿ ಪೂಜೆ ಸಲ್ಲಿಸುವುದರೊಂದಿಗೆ ಭೀಮಾ ಕೋರೆಗಾಂವ್ ಪ್ರಯುಕ್ತ ಶ್ರೀ ದೇವೇಂದ್ರಪ್ಪ ಬಳೆಚಕ್ರೆ ಸರ್ಸ ವಿಸ್ತಾರವಾಗಿ ಮಾತನಾಡಿದರು. ಅದೇ ರೀತಿಯಾಗಿ ಹುಣಸಗಿ ತಾಲೂಕು ದಂಡಾಧಿಕಾರಿಯಾದ ಎಂ ಬಸವರಾಜ್ ಸರ್ ಅವರು ಕೂಡ ಮಾತನಾಡಿದರು. ಹಾಗೂ ದಲಿತ ಹಿರಿಯ ಮುಖಂಡರಾದ ಶರಣಪ್ಪ ಗುಳೆಬಾಳ, ಮುಳ್ಳಪ್ಪ ಹುಣಸಗಿ, ಗುರು ಉಲ್ಕಲ್, ಶಾಂತಪ್ಪ ಸೂಪರ್ಡೆಂಟ್ ಮತ್ತು ಭೀಮಣ್ಣ ನಾಟೇಕರ್, ಮಲ್ಲು ವಜ್ಜಲ್, ಶಿವಪ್ಪ ಕಲ್ದೇವ್ನಹಳ್ಳಿ, ಸಿದ್ದರಾಮ ಚೆನ್ನೂರ ಹಾಗೂ ಇನ್ನೂ ದಲಿತ ಮುಖಂಡರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA. ವರದಿಗಾರರು ಹನುಮಂತ ದೊರೆ.
ದೊರೆಯವರೇ ಹಾಗೂ ನಮ್ಮ ಬಂಧುಗಳಾದ ಮತ್ತು ನಮ್ಮ ನಾಯಕರಾದಂಥ ಶರಣಪ್ಪ ಸರ್ ಅವರೇ, ಆತ್ಮೀಯ ಗೆಳೆಯರಾದ ಶಾಂತಪ್ಪ ಸರ್ ಅವರೇ ಹಾಗೂ ಉಳಿದ ಎಲ್ಲ ನಮ್ಮ ದಲಿತ ಬಂಧುಗಳೇ, ಒಳ್ಳೆ ಬಲಿಷ್ಠವಾಗಿ ಒಳ್ಳೆ ಚಾಕಚಕ್ಯತೆಯಿಂದ ಒಂದು ಸೈನಿಕ ತರಬೇತಿಯನ್ನು ಪಡೆದಾಗ ಪೇಶ್ವರಿಗೆ ಮತ್ತು ಈಸ್ಟ್ ಇಂಡಿಯಾ ಕಂಪನಿಗೆ ಯುದ್ಧ ಪ್ರಾರಂಭ ಆಗ್ತದೆ. ಯಾಕೋ ವೈಮನಸ್ಸು ಒಂದು ಕಾರಣ ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ವಾಸ್ಕೋಡಿಗಾಮ ಈ ದೇಶ ಏನು ಶೋಧನೆ ಮಾಡಿದ ನಂತರ ಡಚ್ಚರು, ಫ್ರೆಂಚರು, ಇನ್ನಿತರ ಎಲ್ಲರೂ ಈ ಭಾರತಕ್ಕೆ ಬಂದು ಈ ಭಾರತದ ಶ್ರೀಮಂತಿಕೆಯನ್ನು ಕಬಳಿಸಿಯಲ್ಲಿ ಪೈಪೋಟಿ ನಡೀತದೆ.
ಫೋಟೋ ಎಲ್ಲರೂ ತಗೋ. ಆಚೆ ಸೈಡ್ ಈ ಸೈಡ್.
ಆ ಪೈಪೋಟಿಯಲ್ಲಿ ನಾನು ಡಾಮಿನೆಂಟ್ ಆಗ್ಬೇಕು, ನಾನು ಹೆಚ್ಚಾಗಬೇಕು, ನಾನು ಸೂರು ಆಗ್ಬೇಕು, ಈ ಲೂಟಿ ಹೊಡಿತಕ್ಕಂಥದ್ದು ನಾನು ಮುಂಚೂಣಿ ಆಗ್ಬೇಕು ಅಂತೇಳಿ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಪೇಶ್ವರ ನಡುವೆ ಒಂದು ಯುದ್ಧ ಪ್ರಾರಂಭ ಆಗ್ತದೆ. ಆ ಪೇಶ್ವರ ಇಪ್ಪತ್ತೆಂಟು ಸಾವಿರ ಯುದ್ಧ ಸೈನಿಕರಿರ್ತಕ್ಕಂಥ ಒಂದು ಸೈನ್ಯದ ವಿರುದ್ಧ ಕೇವಲ ಐದುನೂರು ಜನ ಇರ್ತಕ್ಕಂಥ ಈ ಮಹಾರ.
ಜಯವಾಗಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬುದ್ಧಂ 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 ಜೈ ಅಂಬೇಡ್ಕರ್.